ಹಿಡನ್ ಟ್ರೂತ್ ಏನಿದೆ ನಿಮ್ಮ ಪ್ರೇಮಿ ಆಡದೆ ಉಳಿದ ಮಾತುಗಳು ನೋಡ್ ನೋಡೋಣ. ಸೊ ಅವ್ರು ಇಲ್ದಿರ ಹೇಗೆ ಸಂತೋಷವಾಗಿದ್ದೀರಾ ಅಂತ ಆಶ್ಚರ್ಯ ಆಗಿದೆ. I wonder if you are happy without me ಅಂತ ಹೇಳ್ತಿದ್ದಾರೆ. ಜೊತೆಗೆ ಎಲ್ಲವೂ ಕೂಡ ಹಾಳು ಮಾಡಿಬಿಟ್ಟಿದ್ದೀನಿ ನಾನು, I mess up everything ಅನ್ನುವಂಥದ್ದು ಇದೆ. ನೀನು ಸುಳ್ಳು ಹೇಳ್ತಿದ್ಯಾ ಅಂತ ನಂಗೆ ಅನ್ನಿಸ್ತಾ ಇದೆ ಅಂತ ಹೇಳ್ತಿದ್ದಾರೆ. ಎಲ್ಲ ಹಾಡುಗಳು ನಿನ್ನ ನೆನಪನ್ನ ಪದೇ ಪದೇ ತರಿಸ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ತುಂಬ ಬೇಗ ನಮ್ಮಿಬ್ರು ಸಂಬಂಧ ಹಾಳಾಗೋಯ್ತು ಅಂತ ಕೂಡ ಹೇಳ್ತಾ ಇದ್ದಾರೆ. ನಿಮ್ಮಿಂದ ಹೆಚ್ಚು ಆಧ್ಯಾತ್ಮಿಕ ಪಾಠ ಕಲ್ತಿದ್ದೀನಿ, ಹಾಗಾಗಿ ಧನ್ಯವಾದ ನಿನಗೆ ಅಂತ ಕೂಡ ಹೇಳ್ತಿದ್ದಾರೆ. ನಿನ್ನಿಂದ ನಾನು ನನ್ನನ್ನೇ ಕಳ್ಕೊಂಬಿಟ್ಟಿದ್ದೀನಿ ಅಂತ ಹೇಳ್ತಿದ್ದಾರೆ. ತುಂಬ ಓವರ್ ಥಿಂಕ್ ಮಾಡ್ತಾ ಇದ್ದೀನಿ ನಿನ್ನ ಬಗ್ಗೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಂಗೆ ಏನು ಫೀಲ್ ಆಗುತ್ತೆ ನಿಂಗೆ ಹೇಳಬೇಕು, ಹೇಗೆ ಹೇಳೋದು ಅಂತ ಕೂಡ ಹೇಳ್ತಿದ್ದಾರೆ. I want you, ನೀವು ಬೇಕಂತೆ. I love you ಅಂತ ಕೂಡ ಹೇಳ್ತಿದ್ದಾರೆ. I want to be more than friends. ಬರೀ ಫ್ರೆಂಡ್ಸ್ ಆಗಿ ಇರೋದಕ್ಕೆ ಅವ್ರಿಗೆ ಇಷ್ಟ ಇಲ್ವಂತೆ, ಫ್ರೆಂಡ್ಸ್ಗಿಂತ ಹೆಚ್ಚಿನ ಒಂದು ರಿಲೇಶನ್ಶಿಪ್ ಬೇಕಂತೆ. ಸೊ ನಾವಿಬ್ಬರು ಒಂದು ಕ್ರಾಸನ್ನು ಲೈನನ್ನು ಕ್ರಾಸ್ ಮಾಡಿಬಿಟ್ಟಿದ್ದೀವಿ, ಏನು ಮಾಡೋದು ಅಂತ ಕೂಡ ಕೇಳ್ತಿದ್ದಾರೆ. ಸ್ವಲ್ಪ ಇಂಟಾಕ್ಸಿಕ್ ಎನರ್ಜಿ ನಿಮ್ಮಿಂದ ಬರ್ತಿದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಬೇರೆಯವ್ರ ಜೊತೆ ನಾನು ನಿನ್ನನ್ನು ನೋಡಿ ಬಿಟ್ಬಿಟ್ಟೆ ಅಂತ ಕೂಡ ಹೇಳ್ತಿದ್ದಾರೆ. ನೀನು ಅಂದರೆ ತುಂಬ ಆಕರ್ಷಣೆ ನನಗೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಒಂದು ಗುಡ್ ನ್ಯೂಸ್ ಇದೆ ನಿನ್ನ ಜೊತೆ, ಹೇಗೆ ಶೇರ್ ಮಾಡಲಿ ನಾನು, ಫೋನ್ ಪಿಕ್ ಮಾಡ್ತೀಯಾ ಅಂತ ಕೂಡ ಹೇಳ್ತಿದ್ದಾರೆ. ಜೊತೆಗೆ ತುಂಬ ಕೆಟ್ಟ ರೀತಿಲಿ ನಿನ್ನನ್ನು ಟ್ರೀಟ್ ಮಾಡಿದೆ, I am very sorry ಅಂತ ಕೂಡ ಹೇಳ್ತಿದ್ದಾರೆ. ಸೊ ನಾನು ಇಲ್ದಿರ ಹೇಗೆ ಖುಷಿಯಾಗಿದೆಯಾ ಅನ್ನೋದೇ ಅವ್ರ ಪ್ರಶ್ನೆ, ದೊಡ್ಡ ಪ್ರಶ್ನೆ. ಸೊ ನನ್ನ ನಾನು ಹೀಲ್ ಮಾಡ್ಕೊಳ್ಳೋದಕ್ಕೆ ಸಮಯ ಬೇಕು ಅಂತ ಹೇಳ್ತಿದ್ದಾರೆ. ತುಂಬ ವಿಚಾರಗಳು ನಿನ್ನ ನೆನಪನ್ನು ತರಿಸ್ತಾ ಇದೆ ಅಂತ ಹೇಳ್ತಿದ್ದಾರೆ. ನಿನ್ನನ್ನು ಬಿಟ್ಬಿಡಬೇಕು ಅಂತ ನನಗೆ ಅನ್ನಿಸ್ತಿದೆ ಅಂತ ಅಂತಿದ್ದಾರೆ. ಸೊ ಮತ್ತೆ ಯಾವತ್ತಾದರೂ ಸಿಗೋಣ ಬಿಡು ಅಂತ ಕೂಡ ಹೇಳ್ತಿದ್ದಾರೆ. So I was in love with you, ನಿನ್ನ ಜೊತೆ ನನಗೆ ಪ್ರೀತಿಯಾಗಿದೆ, ದಿನಾಗಲೂ ನಾವು ಡೀಟೇಲ್ ಆಗಿ ಏನೇನು ನಡೀತು ಇದೆಲ್ಲ ನೆನ್ಪಿಟ್ಕೊಳ್ತೀನಿ ಅಂತ ಹೇಳ್ತಿದ್ದಾರೆ. ನಿನ್ನ ಜೊತೆ ನಾನು ನನ್ನನ್ನೇ ಮರ್ತು ಬಿಡ್ತೀನಿ, ನೀನೇ ಜಗತ್ತು ನನಗೆ ಅಂತ ಕೂಡ ಹೇಳ್ತಿದ್ದಾರೆ. ಮೊದಲನೇದು, ಎರಡನೇದು, ಮೂರನೇದು. So bottom of the deck, I hid you who really I am from you ಅಂತ ಇದೆ. ಸೊ ಅವರು ಅವರಾಗಿ ಇದಾರಂತೆ, ಏನೋ ಸ್ವಲ್ಪ ತಲೆ ಕೆಟ್ಟ ಹಾಗೆ ಮಾತಾಡಲಿಕ್ಕೆ ಶುರು ಮಾಡಿದ್ದಾರೆ ಅವರು. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಒಂಚೂರು ಹತ್ರ ಬಿಟ್ಕೊಳ್ಳೋದಕ್ಕೂ ಅವ್ರಿಗೆ ಭಯ ಆಗಿದೆ. ಸೊ ಹಾಗಾಗಿ ನಿಮ್ಮನ್ನು ಡಿಸ್ಟೆನ್ಸಲ್ಲಿ ಇಟ್ಟಿದ್ದಾರೆ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ತುಂಬ ಹೇಳಬೇಕು, ಯಾವಾಗ ಸಿಗ್ತೀಯಾ ಅಂತ ಹೇಳ್ತಿದ್ದಾರೆ. ಮೂರನೇದು ಬೆಟರ್ ಪರ್ಸನ್ ನಿನ್ನಿಂದನೇ ಆಗಿರೋದು ಅಂತ ಕೂಡ ಹೇಳ್ತಿದ್ದಾರೆ. ಇಷ್ಟಾದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರೂ ಪ್ರೀತಿ ಮಾಡ್ತಾ ಇರಿ, ಪ್ರೀತಿನ ಹಂಚ್ತಾ ಇರಿ. Take care.